ಶಿವಮೊಗ್ಗದ ಕಮಲಾ ನೆಹರು ಮಹಿಳಾ ಕಾಲೇಜು ಆವರಣದಲ್ಲಿ ಇಂದು ಶಿವಮೊಗ್ಗದ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಜಿ ಕೆ ಮಿಥುನ್ ಕುಮಾರ್ ಅವರು ಮಹಿಳೆಯರ ಹಾಗೂ ವಿದ್ಯಾರ್ಥಿನಿಯರ ಸುರಕ್ಷತೆಯ ಹಿತದೃಷ್ಟಿಯಿಂದ ಪೊಲೀಸ್ ವಿಶೇಷ ಗಸ್ತು ವಾಹನ ಚೆನ್ನಮ್ಮ ಪಡೆಗೆ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ನಾಗಭೂಷಣ್ ಸೇರಿದಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೆ ಅತಿಥಿ ಗಣ್ಯರನ್ನ ಸ್ವಾಗತಿಸಿದ ಸ್ವಾಗತ. ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಬೇಕಾಗಿ ಜಿಲ್ಲಾ ಪೊಲೀಸ್.
ಹೇಳ್ತಾ ಇದ್ರು, ಮಹಿಳೆಯರ ಸಬಲೀಕರಣ ಆಗಬೇಕು ಅಂತಂದು. ನಮ್ಮ ಇಲಾಖೆ ಕೂಡ ಮಹಿಳೆಯರ ಸಬಲೀಕರಣದಲ್ಲಿ ಸಾಕಷ್ಟು ಕಾರ್ಯಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ಏನಾಗ್ತದೆ, education is one of the major instrument or pathways for any sort of development, ಹೌದಲ್ವಾ? ನಿಮಗೆ ಶಿಕ್ಷಣ ಒಂದು ಸರಿಯಾಗಿ ಆಯಿತು ಅಂತಂದ್ರೆ ನಿಮ್ಮ ಜೀವನ ಪರ್ಯಂತ ಕಂಪ್ಲೀಟ್ ಎಂಟೈರ್ ನಿಮ್ಮ ಲೈಫ್ ಸ್ಪ್ಯಾನ್ ಏನಿರ್ತದೆ, ಎಂಟೈರ್ ಲೈಫ್ ಸ್ಪ್ಯಾನ್ ನೀವು ಚೆನ್ನಾಗಿರ್ಬೋದು. ಯಾವುದೋ ಒಂದು ಕೆಲಸ ಅಂತ ಮಾಡಿಕೊಂಡು ಅಥವಾ ನಿಮ್ಮ ಸೆಲ್ಫ್ ಎಬಿಲಿಟೀಸ್ ಕೂಡ ಚೆನ್ನಾಗಿ ಆಯಿತು ಅಂತಂದ್ರೆ you can become independent both socially, economically as well as financially. ಆದುದರಿಂದ ನಮ್ಮ ಈ ಒಂದು ಆ, ಸಣ್ಣ ಒಂದು ಆ, ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇವತ್ತು. Channamma Pade ಅಂತಂದು ಇವತ್ತೇನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಮುಂಚೆ ಓಬವ್ವ ಪಡೆ ಅಂತಂದಿತ್ತು, ಬಟ್ Channamma Pade ಅಂತ ನಾವು ಮಾಡ್ತು ಅಂತಂದ್ರೆ it will be more relevant for Shivamogga ಅಂತ ನಮಗೂ ಕೂಡ ಅನಿಸ್ತು. ನೀವು ಈ ಓದ್ತಕ್ಕಂಥ ಸಮಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಥವಾ ಸಣ್ಣ ಪುಟ್ಟ ಕಿರಿಕಿರಿಯಿಂದ ಕೆಲವೊಂದು ಹೆಣ್ಮಕ್ಕಳ ವಿದ್ಯಾಭ್ಯಾಸನೇ ಅಲ್ಲಿಗೆ ನಿಂತು ಹೋಗ್ತಕ್ಕಂಥ ಚಾನ್ಸಸ್ ಕೂಡ ಇರ್ತದೆ. ಯಾರೋ ರೋಡ್ ರೋಮಿಗಳಿರ್ಬೋದು, ಅಥವಾ ಯಾರೋ ಆ, ಕಿರಾತಕರು ಇರ್ತಾರೆ, ಬಂದು ಏನೋ ಒಂದು ಆ, ಸಣ್ಣ ಪುಟ್ಟ ತೊಂದರೆ ಮಾಡೋದು, ಫಾಲೋ ಅಪ್ ಮಾಡೋದು, ಅಥವಾ ಇನ್ನೊಂದೇನೋ ಸಮಸ್ಯೆ ಮಾಡ್ತಕ್ಕಂಥದ್ದು. ನನ್ನ ಹತ್ರ ಕೆಲವೊಂದು ಹೆಣ್ಮಕ್ಳು ಬರ್ತಾ ಇರ್ತಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಎಸ್ಪೆಷಲಿ. ಸರ್ ಹಿಂಗೆ ಬೈಕ್ ಹಾಕೊಂಡು ಬರ್ತಾರೆ ಸರ್, ನನ್ನ ಫಾಲೋ ಮಾಡ್ತಾರೆ, ಅದರಿಂದ ನನಗೆ ಓದ್ಲಿಕ್ಕೂ ಕೂಡ ಆಗ್ತಾ ಇಲ್ಲ, ಮನಸ್ಸಿಗೂ ಕೂಡ ನೋವಾಗ್ತದೆ, ಸ್ನೇಹಿತರು ಏನ್ ಅನ್ಕೋತಾರೋ, ಫ್ಯಾಮಿಲಿ ಮೆಂಬರ್ಸ್ ಏನ್ ಅನ್ಕೋತಾರೋ ಅಂತಂದು ಸಾಕಷ್ಟು ನಮಗೆ ಭಯ ಕೂಡ ಇರ್ತದೆ ಅಂತಂದು. ನಮ್ಮ ಜ ನಮ್ಮ ರಾಜ್ಯದ ಮತ್ತೆ ನಮ್ಮ ದೇಶದ ಹಲವಾರು ಕಡೆ ಕೂಡ ಈ ರೀತಿ ಪ್ರಕರಣಗಳು ಆ, ಸರ್ವೇ ಸಾಮಾನ್ಯ.
ಸೊ ಇದಾದಾಗ ನಮ್ಮ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಎಷ್ಟಿರ್ತದೋ ನಿಮ್ಮ ಇಲಾ ನಿಮ್ಮ ಜವಾಬ್ದಾರಿ ಕೂಡ ಅಷ್ಟೇ ಇರ್ತದೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ ಮತ್ತೆ ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್. ನಾನಿಲ್ಲಿ ಒಂದೆರಡು ಬಾರಿ ಗಾಂಧಿ ಪಾರ್ಕ್ ಕೂಡ ಬಂದಿದ್ದೆ. ನಿಮ್ಮ ಕಾಲೇಜ್ ಎದುರುಗಡೆ ಏನು ಗಾಂಧಿ ಪಾರ್ಕ್ ಇದೆ, ಸಾಕಷ್ಟು ಜನ ಸ್ಟೂಡೆಂಟ್ಸು ಕಾಲೇಜ್ ಟೈಮ್ನಲ್ಲಿ ಅಲ್ಲಿ ಹೋಗಿ ಪಾರ್ಕ್ನಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಅಥವಾ ಕಾಲೇಜ್ಗೆ ಅಟೆಂಡೆನ್ಸ್, ಕಾಲೇಜಿಗೆ ಬರ್ತೀವಿ ನಾವು ಕಾಲೇಜಿಗೆ ಹೋಗ್ತೀವಿ ಅಂತ ಮನೇಲಿ ಹೇಳಿ ಬಂದಿರ್ತಾರೆ, ಬಟ್ ಕಾಲೇಜ್ನ ತಪ್ಪಿಸ್ಕೊಂಡು ಪಾರ್ಕಲ್ಲಿ ಕೂತ್ಕೊಂಡಿರೋದು, ಇದೆಲ್ಲನೂ ಕೂಡ ನಾವು ಕೂಡ ನೋಡಿದ್ದೀವಿ. ಇದೆಲ್ಲ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ನಿಮ್ಮ ಜವಾಬ್ದಾರಿ ಏನಕ್ಕೆ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ಈ ರೀತಿ ಎಲ್ಲೋ ಸಣ್ಣ ಪುಟ್ಟದ ಆಗ್ತಾ ಇದೆ, ನಿಮ್ಗೆ ಯಾರೋ ಮೊಬೈಲ್ನಲ್ಲಿ ಯಾರೋ ತೊಂದರೆ ಮಾಡ್ತಾ ಇದ್ದಾರೆ, ಅಥವಾ ಹಿಂದೆ ಬರೋದು, ಫಾಲೋ ಅಪ್ ಮಾಡೋದು, ಅಥವಾ ಒಂದು ಬ್ಯಾಡ್ ಕಮೆಂಟ್ಸ್ ಏನಾದ್ರು ನಿಮ್ಮ ವಿರುದ್ಧ ಅವ್ರು ಪಾಸ್ ಮಾಡ್ತಾ ಇದ್ದಾರೆ, ಅಥವಾ ಬಸ್ನಲ್ಲೆಲ್ಲ ಹೋಗುವಾಗ ಹಿಂದೆ ಫಾಲೋ ಅಪ್ ಮಾಡ್ಕೊಂಡು ಬರೋದು, ಈ ರೀತಿ ಏನಾದ್ರು ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ನಮ್ಮ ಇಲಾಖೆಯ ಗಮನಕ್ಕೆ ತರಬೇಕಾಗ್ತದೆ. ನಾನು ನಿಮ್ಮ ಪ್ರಿನ್ಸಿಪಾಲ್ಗೂ ಕೂಡ ಕೇಳ್ತಾ ಇದ್ದೆ, ಇಲ್ಲಿ ಬೀಟ್ ಮೆಂಬರ್ ಯಾರು, ಇಲ್ಲಿ ಲೋಕಲ್ ಸ್ಟೇಷನ್ ಯಾರು, ನಿಮಗೆ ಮಾಹಿತಿ ಇದೆಯಾ ಅಂತಂದು. ನಮ್ಮ ಮುಂದೆ ಅವರು ಇಲ್ಲ ಅಂತಂದು ಹೇಳಿದ್ರು. ಬರೀ ಕೋಟೆ ಪೊಲೀಸ್ ಸ್ಟೇಷನ್ ಮಾತ್ರ ಗೊತ್ತು ಸರ್, ನಮಗೆ ಬೀಟ್ ಅವರ ನಂಬರ್ಸ್ ಎಲ್ಲ ಗೊತ್ತಿಲ್ಲ ಅಂತಂದು. ಇನ್ನೊಂದು ಇನಿಷಿಯೇಟಿವ್ ಬೇಕಿದ್ರೆ ಮಾಡೋಣಂತೆ. ನಮ್ಮ ಬೀಟ್ ಯಾರ ಸಿಬ್ಬಂದಿ, ಪ್ರತಿ ಕಾಲೇಜ್ ವ್ಯಾಪ್ತಿನಲ್ಲಿ ಯಾರ್ಯಾರು ನಮ್ಮ ಬೀಟ್ ಸಿಬ್ಬಂದಿ ಇದ್ದಾರೆ, ಮತ್ತೆ ಯಾವ ಪೊಲೀಸ್ ಠಾಣಾ ಠಾಣೆಗೆ ಬರ್ತದೆ, ಮತ್ತೆ ಅಲ್ಲಿಯ ಫೋನ್ ನಂಬರ್ಸು ಮತ್ತೆ ಇಮೇಲ್ I ಡಿಸು ಇದೆಲ್ಲವೂ ಕೊಟ್ಕೊಂಡು ಅಟ್ಲೀಸ್ಟ್ ಒಂದು ಪ್ಯಾಂಪ್ಲೆಟ್ ಟೈಪ್ ಮಾಡಿ ಅಥವಾ ಒಂದು ಪ್ಲಕಾರ್ಡ್ ಟೈಪ್ ಮಾಡಿ ಪ್ರತಿಯೊಂದು ಕಾಲೇಜ್ನಲ್ಲೂ ಕೂಡ ಅದನ್ನ ಅಂಟಿಸ್ಕೊಂಡಿತ್ತು ಅಂತಂದ್ರೆ ಅಟ್ಲೀಸ್ಟ್ ಸ್ಟೂಡೆಂಟ್ಸ್ ಕೂಡ ನೀವು ಹೋಗ್ತಾ ಬರ್ತಾ ಗೊತ್ತಾಗ್ತದೆ ಯಾರು ಬೀಟ್ ಮೆಂಬರ್ಸ್ ಏನು ಎತ್ತ ಅಂತಂದು. ಸೊ ನಿಮ್ಗೆ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದ್ರೆ ಅಂತಂದ್ರೆ ನಮ್ಮ ಇಲಾಖೆಯ ಅಥವಾ ನಮ್ಮ ಸಿಬ್ಬಂದಿಗಳ ಅಥವಾ ನಮ್ಮ ಅಧಿಕಾರಿಗಳ ಗಮನಕ್ಕೆ ನೀವು ತರಬಹುದು. ಕೆಲವೊಂದು ಬಾರಿ ಕೆಲವೊಬ್ಬರಿಗೆ ಅದೊಂದು ಸ್ವಲ್ಪ ಸಂಕೋಚ ಇರುತ್ತೆ, ಎಲ್ಲೋ ನಾನೇನಾದ್ರು ಹೇಳ್ಬಿಡ್ತು ಅಂತಂದ್ರೆ ಸಮಾಜ ಏನ್ ಅನ್ಕೊಳುತ್ತೋ ಅಥವಾ ಮತ್ತೆ ಅವನಿಂದ ಏನಾದ್ರೂ ನನಗೆ ತೊಂದರೆ ಆಗಬಹುದೇನೋ ಅಂತಂದು. ಆ ರೀತಿ ಏನಾದ್ರೂ ನಿಮಗೆ ಸಂಕೋಚ ಅಥವಾ ಭಯ ಏನಾದ್ರು ಇತ್ತು ಅಂತಂದ್ರೆ ಧೈರ್ಯವಾಗಿ ಮುಂದೆ ಬಂದು ನಮಗೆ ಮಾಹಿತಿನ ಕೊಡಿ. ನಿಮ್ಮ ಐಡೆಂಟಿಟಿನ ನಾವು ಗೌಪ್ಯವಾಗಿಡ್ತೀವಿ. ಎಲ್ಲಿಂದ ಮಾಹಿತಿ ಬಂದಿದೆ, ಏನು ಎತ್ತ ಅಂತಂದು ನಾವು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ರಿವೀಲ್ ಮಾಡೋದಿಲ್ಲ. ಇದು ನನ್ನಿಂದ ಮತ್ತೆ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ಯಾರಿದ್ದಾರೆ ಎಲ್ಲರಿಂದ ನಾವು ಇದನ್ನ ಕಾನ್ಫಿಡೆನ್ಷಿಯಾಲಿಟಿನ ಕಾಪಾಡ್ತೀವಿ. ಎರಡನೇದು, ಇವತ್ತಿನ ಒಂದು ಈ Channamma Pade ಅಂತ ನಾವೇನ್ ಲಾಂಚ್ ಮಾಡ್ತಿದ್ದೀವಿ, ಇದರ ಮುಖ್ಯ ಉದ್ದೇಶ ಕಾಲೇಜ್ ಸ್ಟೂಡೆಂಟ್ಸ್. ಸ ಈ ನಮ್ಮ D V S N E S college ಪ್ರಿಮೈಸಸ್ನಲ್ಲೇ ನಮ್ಮ ಪ್ರಿನ್ಸಿಪಾಲ್ ಅವರು ಆಗ್ಲೇ ಹೇಳ್ತಾ ಇದ್ರು, ಈ ಕಾಲೇಜು ಮತ್ತೆ ಪಕ್ಕದ ಕಾಲೇಜಲ್ಲೇ ಸೇರಿದ್ರೆ ಸುಮಾರು ಮೂರ್ ಸಾವಿರ ಹೆಣ್ಣು ಮಕ್ಕಳು ಇಲ್ಲಿ ಬರ್ತಾರೆ ಅಂತಂದು. ಸೊ ಸಹಜವಾಗಿಯೇ ಕೂಡ ಇಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಜಾಸ್ತಿ ಇರ್ತದೆ. ಆದ್ರಿಂದ ಬೆಳಿಗ್ಗೆ ಬೆಳಿಗ್ಗೆ ಶಾಲಾ ಮತ್ತೆ ಕಾಲೇಜು ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಮೇ ಬಿ ಒಂದು half an hour forty five minutes ಮುಂಚೆ, ಆಮೇಲೆ ನಿಮ್ಮ ಕಾಲೇಜ್ ಕ್ಲೋಸಿಂಗ್ ಟೈಮ್ ಮಧ್ಯಾಹ್ನ ಮೂರು ಮೂರುವರೆ ನಾಲ್ಕು ಗಂಟೆಗೆ ಎಷ್ಟೊತ್ತಿಗೆ ಕ್ಲೋಸ್ ಆಗ್ತದೆ, ಆ ಒಂದು ಟೂ ತ್ರೀ ಅವರ್ಸ್ನ ನಾವು ಸ್ಪೆಷಲೈಸ್ಡ್ ಆಗಿ ಫೋಕಸ್ ಮಾಡಿಕೊಂಡು ನಮ್ಮ ಪೊಲೀಸ್ ಸ್ಟಾಫ್ ಎಸ್ಪೆಷಲಿ ಹೆಣ್ಮಕ್ಳು ವಾಲಂಟಿಯರ್ ಆಗಿ ಮುಂದೆ ಬಂದಿದ್ದಾರೆ, ಗಸ್ತು ಮಾಡ್ತಾರೆ ಮೇನ್ಲಿ.
ಯೂನಿಫಾರ್ಮ್ನಲ್ಲಿ ಒಂದು ವೆಹಿಕಲ್ ಕೂಡ ಅವ್ರಿಗೆ ಕೊಟ್ಟಿರ್ತೀವಿ. ಅಥವಾ ನಿಮಗೆ ತೊಂದರೆ ಕೊಡ್ತಕ್ಕಂಥ ಕಿಡಿಗೇಡಿಗಳಿದ್ದಾರೆ ಅಂತಂದ್ರೆ ಅವ್ರನ್ನ ಹೋಗಿ ಆ, ಯಾವ ರೀತಿ ಕಾನೂನು ಕ್ರಮ ತಗೊಳ್ಬೇಕಾಗ್ತದೆ ಅದನ್ನ ತಗೊಳ್ತಾರೆ. ಎರಡನೇದು, ಮಫ್ತಿನಲ್ಲಿ ಕೂಡ ಕಾಲೇಜ್ ಹತ್ರ ಮತ್ತೆ ಬಸ್ ಸ್ಟ್ಯಾಂಡ್ಸ್ ಹತ್ರ ಮತ್ತೆ ಎಲ್ಲಿ ಜಾಸ್ತಿ ಜನ ಸೇರಿರ್ತಾರೆ ಅಂತ ಒಂದು ಪ್ರದೇಶಗಳಲ್ಲೂ ಕೂಡ ನಮ್ಮ ಮಫ್ತಿ ಸಾಹೇಬ್ರು ಇರ್ತಾರೆ. ಇನ್ ಕೇಸ್ ಏನಾದರೂ ಸಮಸ್ಯೆ ಆಯಿತು ಅಥವಾ ಅಲ್ಲಿ ಯಾರು ಕೀಟ್ಲೆ ಮಾಡ್ತಿದ್ದಾರೆ ಅಂತಂದ್ರೆ, ಇನ್ ನಮ್ಮ ಪಿ ಎಸ್ ಐ ಯಾರು ಇರ್ತಾರೆ ಚೆನ್ನಮ್ಮ ಪಡೆಯವರು, ಅವ್ರಿಗೆ ತಿಳಿಸಿ they will come and act on it. ಮತ್ತೊಂದು ಮೂರನೇ ಅವರ ಮುಖ್ಯ ಜವಾಬ್ದಾರಿ ಏನು ಅಂತಂದ್ರೆ, ಕಾಲೇಜು ಸ್ಟಾರ್ಟ್ ಅಂಡ್ ಎಂಡ್ ಟೈಮ್ನ ಬಿಟ್ಟು ಬೇರೆ ಟೈಮ್ನಲ್ಲಿ ಕಾಲೇಜ್ ಟೈಮ್ ಏನಿರ್ತದೆ ಆ ತರಹದ ಟೈಮ್ನಲ್ಲಿ ನಿಮ್ಮ ಕಾಲೇಜ್ಗಳಿಗೆ ಬಂದು ಸಾಕಷ್ಟು training programs, especially self defence training ಪ್ರೋಗ್ರಾಮ್ಸ್ನ ಹಮ್ಮಿಕೊಳ್ಬೇಕು ಅಂತಂದು ನಾವೊಂದು ಪ್ಲಾನ್ನ ಮಾಡ್ಕೊಂಡಿದ್ದೀವಿ. ಅವ್ರು ಈಗಾಗಲೇ ಕರಾಟನಲ್ಲೆಲ್ಲನೂ ಕೂಡ ಟ್ರೈನಿಂಗ್ ಮಾಡ್ಕೊಂಡಿದ್ದಾರೆ. ಸೊ ನಿಮಗೂ ಬೇಸಿಕ್ ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಏನು ಬರ್ತದೆ ಅದನ್ನೆಲ್ಲನೂ ಕೂಡ ತಮಗೂ ಕೂಡ ಹೇಳ್ಕೊಡ್ತಾರೆ. ಸೊ that immediately ಯಾರಾದರೂ ಏನಾದರೂ ನಿಮಗೆ ಸಮಸ್ಯೆ ಮಾಡ್ಲಿಕ್ಕೆ ಬಂತು ಅಂತಂದ್ರೆ ನಿಮ್ಮನ್ನ ಹೇಗೆ ನೀವು ರಕ್ಷಿಸ್ಕೊಳ್ಬೋದು ಅಂತಂದು ಅದರನ್ನು ಅದರ ಕೇಪಬಿಲಿಟೀಸ್ ಕೂಡ ತಮಗೆ ಬರ್ತದೆ. ಬಟ್ ಇದು ಯಾವಾಗ ಸಕ್ಸಸ್ಫುಲ್ ಆಗುತ್ತೆ, ಯಾವಾಗ ಫಾರ್ ಎಟರ್ನಿಟಿ ಇದು ಕಂಟಿನ್ಯೂ ಆಗ್ತದೆ ಅಂತಂದ್ರೆ ನಿಮ್ಮ ಒಂದು ಸಹಕಾರ ಇದ್ದಾಗ ಮಾತ್ರ. ಸೊ ನಮ್ಮ ಇಲಾಖೆಯ ವತಿಯಿಂದ ನಾನು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ಳೋದೇನಂತಂದ್ರೆ, ಯಾವುದೇ ರೀತಿ ಮುಚ್ಚುಮರೆ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇದೇ ರೀತಿ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಸಡನ್ ಆಗಿ ಯಾವುದೋ ಒಂದು ಮೇಜರ್ ಇನ್ಸಿಡೆಂಟ್ ಆಗೋದಿಲ್ಲ. ಅದಕ್ಕೆ ಹಿಂದೆ ಒಂದು ತಿಂಗಳು ಎರಡು ತಿಂಗಳು ಸಾಕಷ್ಟು ಈ ರೀತಿ ಸಣ್ಣ ಪುಟ್ಟ ಗಲಾಟೆಗಳು ಅಥವಾ ಸಣ್ಣ ಪುಟ್ಟ ಮಾತುಕತೆಗಳು ಅಥವಾ ಏನೋ ಸ್ಟೇಷನ್ ಅಲ್ಲೋ ಅಥವಾ ನಿಮ್ಮ ಮನೆಗಳಲ್ಲಿ ಆ, ಸಂಧಾನ ಸಭೆಗಳು ಇವೆಲ್ಲನೂ ನಡೆದಿರ್ತದೆ. ಸೊ ಇದು ಯಾವಾಗ ಇನಿಷಿಯಲ್ ಆಗಿ ಆಗಿರುತ್ತೆ ಅವಾಗಲೇ ಅದನ್ನ ನಾವು ಬುಡ ಸಮೇತ ಕಿತ್ತಾಕ್ತು ಅಂತಂದ್ರೆ ಅದು ಮತ್ತೆ ಬೆಳೆಯೋದಿಲ್ಲ. ಯಾವಾಗ ನೀವು ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸೋದಿಲ್ಲ, ಏನೋ ಅಂಜಿಕೆ ಮಾಡಿಕೊಂಡು ಇಲ್ಲ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಳ್ಳೋಣ, ನಮ್ಮ ಅಪ್ಪ ಅಮ್ಮ ಅಥವಾ ಅಣ್ಣ ತಮ್ಮಂದಿರ ಹತ್ರ ಬಗೆಹರಿಸ್ಕೊಳ್ಳೋಣ ಅಂತ ಯಾವಾಗ ಹೋಗ್ತೀರಿ, ಅವಾಗ ಅದು ನಿಮ್ಮ ಕೈ ಮೀರಿ ಹೋಗ್ಬಿಡ್ತದೆ. ನಮ್ಮ ಇಲಾಖೆ ನಿಮ್ಮ ರಕ್ಷಣೆಗೋಸ್ಕರ ಇದೆ ಯಾವಾಗಲೂ ಕೂಡ. ಯಾವುದೇ ರೀತಿ ನಿಮಗೆ ಸಮಸ್ಯೆಗಳಿದೆ ಅಂತಂದ್ರೂ ಕೂಡ ಮುಕ್ತವಾಗಿ ನಮ್ಮ ಆ, ಅಧಿಕಾರಿಗಳು ಮತ್ತೆ ನಮ್ಮ ಸಹೋದ್ಯೋಗಿಗಳು ಯಾರಿದ್ದಾರೆ ಅವ್ರ ಹತ್ರ ತಿಳಿಸಿ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು ಇತ್ತು ಅಂತಂದ್ರೂ ಕೂಡ ನಾವು ಯಾವಾಗಲೂ ನಿಮ್ಮ ಜೊತೆಗೆ ನಿಂತಿರ್ತೀವಿ. Any sort of problems will be resolving it. Okay, ಏನಾದರೂ ಸಮಸ್ಯೆ ಇದ್ರೆ ಎಲ್ಲರೂ ತಿಳಿಸ್ತೀರಾ ನಮ್ಮ ಇಲಾಖೆಗೆ? Thank you.
Chennamma ಪಡೆಯ ಕೆ ಮಿಥುನ್ ಕುಮಾರ್ ಅವರಿಗೆ ವಂದನೆಗಳು. Sir, on this when we approached our students, ಅವರ ಒಂದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ನಮಗೆ ಕೊಟ್ಟಿರುವಂತಹ ಒಂದು ಲಿಮಿಟ್ ಒಂದು ಹಂಡ್ರೆಡ್ ಅಂತ ಹೇಳಿದ್ರಿ, ಬಟ್ ಬಿಯಾಂಡ್ that ನಮಗೆ ನೇಮ್ಸ್ ಬಂದಿದೆ. And they initially become very happy because ಎಲ್ಲ ಕೇಳಿದಾಗ ಈ ರೀತಿ ಒಂದು ಕಾನ್ಸೆಪ್ಟ್ ಇದೆ ಅಂದಾಗ ಸ್ಟೂಡೆಂಟ್ಸ್, ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಅಷ್ಟು ಅವರು ಸಹಕಾರವನ್ನು ಕೊಡಲಿಕ್ಕೆ ತಯಾರಾಗಿದ್ದಾರೆ. ಆದರೆ ಅದೇ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನೀವುಗಳು ನಿಮ್ಮ ಎಚ್ಚರಿಕೆಯಲ್ಲೂ ಇರಬೇಕಾಗುತ್ತೆ.
ಇದು ಅರಿವು ಬಹಳ ಮುಖ್ಯ. ಆಶ್ಚರ್ಯ ಆಯಿತು ಮೊನ್ನೆ ನನಗೆ ಸಾಹೇಬ್ರು ಹೇಳಿದಾಗ, ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇನೆ there are more than one hundred POCSO cases. I I really shocked. ಎಲ್ಲೋ ಯಾರೋ ಮಾಡ್ತಾರೆ ಅಂತ ಅನ್ಕೊಂಡಿದ್ದಂಥದ್ದು ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಇದು ಬೆಳೀತಾ ಇದೆಯಲ್ಲ. ನಮ್ಮ ಅರಿವು ಕಡಿಮೆ ಆಗಿದೆ. ಈ ಅರಿವು ಮೂಡಿಸುವಂತ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ನನಗನ್ಸೋದು ಇದು ಒಂದು ಇಲಾಖೆಯ ಅಥವಾ ಒಂದು ಸರ್ಕಾರದ ಒಂದು ಕಾಟಾಚಾರದ ಕಾರ್ಯಕ್ರಮ ಆಗಿ ಅಂತಃಕರಣದಿಂದ, ವಿಶ್ವಾಸದಿಂದ ಅವರನ್ನು ತಲುಪಲಿ ಅನ್ನೋದು ನಮ್ಮೆಲ್ಲರ ಆಶಯ. ಬಹಳ ಹೆಮ್ಮೆ ಅನ್ನಿಸ್ತು, ಮಹಿಳಾ ಪೊಲೀಸ್ ಸಿಬ್ಬಂದಿಯವರು ಕೂಡ ಇದರಲ್ಲಿ ವಾಲಂಟಿಯರ್ ಆಗಿ ಬಂದಿದ್ದಾರೆ ಅಂತ ಹೇಳಿದರೆ, ಮಹಿಳೆಯರು ಮಹಿಳೆಯರಿಗೆ ಬಹಳ ಮುಖ್ಯವಾಗಿ ಪ್ರಥಮ ಹೆಜ್ಜೆಯಲ್ಲಿ ಅವರು ಸಹಾಯ ಮಾಡಬೇಕಾಗತ್ತೆ. ತಾವು ವಾಲಂಟಿಯರ್ ಆಗಿ ಬಂದು ನಮ್ಮ ಹೆಣ್ಣು ಮಕ್ಕಳನ್ನ ನಿಮ್ಮ ತಂಗಿಯರು ಅಂತ ತಿಳ್ಕೊಂಡು ನೀವು ರಕ್ಷಣೆ ಕೊಡ್ತೀವಿ ಅಂತ ತಾವು ವಾಲಂಟಿಯರ್ ಆಗಿ ಬಂದಿರಲಿಕ್ಕೆ ಖಂಡಿತವಾಗಿಯೂ ನೀವೆಲ್ಲರೂ ಕೂಡ ಅಭಿನಂದನೀಯರು. ಈ ಇವತ್ತು ಎಲ್ಲೆಡೆಗೂ ಆಗಬೇಕಾಗಿದೆ. ಕೆಲವು ವರ್ಷಗಳ ಹಿಂದೆ ಸಂಜೆ ಹೊತ್ತಿನಲ್ಲಿ ಓಬವ್ವ ಪಡೆಯಲ್ಲಿ ವ್ಯಾನ್ ನಿಲ್ತಾ ಇರ್ತಾ ಇತ್ತು, ಇತ್ತೀಚೆಗೆ ನಿಲ್ತಾ ಇಲ್ಲ ಅದು. ಈಗ ಮತ್ತೊಮ್ಮೆ ನಮ್ಗೆಲ್ಲರಿಗೂ ಅಗತ್ಯ ಇರುವಂಥದ್ದು ಮತ್ತು ಉಪಯೋಗ ಆಗಿರುವಂಥದ್ದು. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ. ಇವತ್ತು ನಿಮ್ಮಷ್ಟು ಜನಕ್ಕೆ ಅರಿವು ಸಿಕ್ಕರೆ ಸಾಕಾಗೋದಿಲ್ಲ. ನಿಮ್ಮ ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ಅಕ್ಕಪಕ್ಕದಲ್ಲಿ ಇರ್ತಾರೆ, ನಿಮ್ಮ ಸಹಪಾಠಿಗಳಿರ್ತಾರೆ, ಇವರೆಲ್ಲರಿಗೂ ಕೂಡ ಅರಿವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಕಾಂಟ್ಯಾಕ್ಟ್ ನಂಬರ್ಗಳು ಇರಲಿ, ನಾವು ತಕ್ಷಣಕ್ಕೆ ಅವರನ್ನ ರೀಚ್ ಆಗ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಇನ್ನು ನಮ್ಮ ಪ್ರಾಸ್ಪೆಕ್ಟಸ್ ಅಲ್ಲೂ ಹಾಕ್ತೇವೆ, ನಮ್ಮ ಮ್ಯಾಗಝೈನ್ ಅಲ್ಲೂ ಹಾಕ್ತೇವೆ, ನಮ್ಮ ಎಲ್ಲ ನೋಟಿಸ್ ಬೋರ್ಡ್ಗಳಲ್ಲೂ ನಾವು ಅದನ್ನ ಡಿಸ್ಪ್ಲೇ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಅರಿವು ಅತ್ಯಂತ ಅಗತ್ಯವಾಗಿರುವಂಥದ್ದು.
ಮತ್ತೆ ಹುಡುಗರಿಗೆ ಈ ಚೀಲದಲ್ಲಿ ಕಟ್ಟಾಕಿ ಹಿಂದಕ್ಕೆ ಹಾಕೊಳ್ಳೋದಾ ಡಿಕ್ಕಿ ಒಳಗೆ? ಹಾಂ ಹಾಂ ಹಾಂ.